Kali Kannada 4, ನಾಲ್ಕನೇ ತರಗತಿಯ ಪಠ್ಯಪುಸ್ತಕ Kali Kannada ಭಾಗ 1ರಲ್ಲಿ ಇರ್ತಕ್ಕಂತಹ ಎಲ್ಲ ಪದ್ಯಗಳನ್ನು ಓದುವುದು ಮತ್ತು ಹಾಡುವುದನ್ನು ನೋಡೋಣ. ಮೊದಲನೇದು ಪೂರ್ವ ಸಿದ್ಧತಾ ಸೇತು ಪಾಠಗಳು. ನೋಡಿ, ಪೂರ್ವ ಸಿದ್ಧತಾ ಸೇತು ಪಾಠಗಳು ಭಾಗ 1ರ ಪದ್ಯ 1, ಕನ್ನಡ ನಾಡು. ಪದ್ಯ ಓದೋದು ಹೇಗೆ ಅಂತ ನೋಡೋಣ. ನೋಡಿದು ನಮ್ಮಯ ಕನ್ನಡ ನಾಡು, ಅಂದದ ಚಂದದ ಗಂಧದ ಗೂಡು, ಒಲವು ಬಲವು ಉಕ್ಕುವ ನಾಡು, ಗೆಲುವು ನಲಿವು ಚಿಮ್ಮುವ ನಾಡು, ಥಳಥಳ ಹೊಳೆಯುವ ಗಣಿಗಳ ನಾಡು, ಜುಳುಜುಳು ಹರಿಯುವ ತೊರೆಗಳ ನಾಡು, ಮುಗಿಲನು ಮುಟ್ಟುವ ಗಿರಿಗಳ ನಾಡು, ಹಚ್ಚನೆ ಹಸುರಿನ ಬನಗಳ ಬೀಡು, ತ್ಯಾಗದ ಭೋಗದ ವೀರರ ನಾಡು, ರಸಿಕರ ಕೃಷಿಕರ ಶ್ರಮಿಕರ ನಾಡು, ತೆಂಗಿನ ಕಂಗಿನ ರಂಗಿನ ನಾಡು, ಸುಂದರ ಹವೆಯ ಬಂಧುರ ಬೀಡು, ಹೂವಿನ ಜೇನಿನ ಹೊನ್ನಿನ ನಾಡು, ಕವಿಗಳ ಋಷಿಗಳ ಸಂತರ ನಾಡು, ವಿಧ ವಿಧ ಧರ್ಮದ ದೇವರ ಬೀಡು, ಬೆಚ್ಚನೆ ಬದುಕಿನ ತೌರಿದು ನೋಡು, ಬೇಲೂರು ಬೆಳ್ಗೊಳ ಹಂಪೆಯ ಶಿಲ್ಪದ, ಕಾವೇರಿ ತುಂಗೆಯ ಭದ್ರೆಯ ತಲ್ಪದ, ಶಾಂತಿಯ ಸಮತೆಯ ಮಮತೆಯ ನಾಡು, ದೇವರು ರಚಿಸಿದ ಸುಂದರ ಹಾಡು. ಪದ್ಯ ರಚನೆ ಮಾಡಿರುವಂತಹ ಕವಿ ಡಾಕ್ಟರ್ ಎಚ್.ಜೆ. ಲಕ್ಕಪ್ಪ ಗೌಡ. ಈಗ ಪದ್ಯವನ್ನು ಹಾಡೋದು ಹೇಗೆ ಅಂತ ನೋಡೋಣವಾ. ಮೊದಲನೇ ಪ್ಯಾರ. ನೋಡಿದು ನಮ್ಮಯ ಕನ್ನಡ ನಾಡು, ಅಂದದ ಚಂದದ ಗಂಧದ ಗೂಡು. ನೋಡಿದು ನಮ್ಮಯ ಕನ್ನಡ ನಾಡು, ಅಂದದ ಚಂದದ ಗಂಧದ ಗೂಡು, ಒಲವು ಬಲವು ಉಕ್ಕುವ ನಾಡು, ಗೆಲುವು ನಲಿವು ಚಿಮ್ಮುವ ನಾಡು. ನೋಡಿದು ನಮ್ಮಯ ಕನ್ನಡ ನಾಡು, ಅಂದದ ಚಂದದ ಗಂಧದ ಗೂಡು, ಒಲವು ಬಲವು ಉಕ್ಕುವ ನಾಡು, ಗೆಲುವು ನಲಿವು ಚಿಮ್ಮುವ ನಾಡು, ಥಳಥಳ ಹೊಳೆಯುವ ಗಣಿಗಳ ನಾಡು, ಜುಳು ಜುಳು ಹರಿಯುವ ತೊರೆಗಳ ನಾಡು, ಮುಗಿಲನು ಮುಟ್ಟುವ ಗಿರಿಗಳ ನಾಡು, ಹಚ್ಚನೆ ಹಸುರಿನ ಬನಗಳ ಬೀಡು, ಥಳಥಳ ಹೊಳೆಯುವ ಗಣಿಗಳ ನಾಡು, ಜುಳು ಜುಳು ಹರಿಯುವ ತೊರೆಗಳ ನಾಡು, ಮುಗಿಲನು ಮುಟ್ಟುವ ಗಿರಿಗಳ ನಾಡು, ಹಚ್ಚನೆ ಹಸುರಿನ ಬನಗಳ ಬೀಡು. ತ್ಯಾಗದ ಭೋಗದ ವೀರರ ನಾಡು, ರಸಿಕರ ಕೃಷಿಕರ ಶ್ರಮಿಕರ ನಾಡು, ತೆಂಗಿನ ಕಂಗಿನ ರಂಗಿನ ನಾಡು, ಸುಂದರ ಹವೆಯ ಬಂಧುರ ಬೀಡು. ತ್ಯಾಗದ ಭೋಗದ ವೀರರ ನಾಡು, ರಸಿಕರ ಕೃಷಿಕರ ಶ್ರಮಿಕರ ನಾಡು, ತೆಂಗಿನ ಕಂಗಿನ ರಂಗಿನ ನಾಡು, ಸುಂದರ ಹವೆಯ ಬಂಧುರ ಬೀಡು. ಹೂವಿನ ಜೇನಿನ ಹೊನ್ನಿನ ನಾಡು, ಕವಿಗಳ ಋಷಿಗಳ ಸಂತರ ನಾಡು, ವಿಧ ವಿಧ ಧರ್ಮದ ದೇವರ ಬೀಡು, ಬೆಚ್ಚನೆ ಬದುಕಿನ ತೌರಿದು ನೋಡು. ಹೂವಿನ ಜೇನಿನ ಹೊನ್ನಿನ ನಾಡು, ಕವಿಗಳ ಋಷಿಗಳ ಸಂತರ ನಾಡು, ವಿಧ ವಿಧ ಧರ್ಮದ ದೇವರ ಬೀಡು, ಬೆಚ್ಚನೆ ಬದುಕಿನ ತೌರಿದು ನೋಡು. ಬೇಲೂರು ಬೆಲ್ಗೊಳ ಹಂಪೆಯ ಶಿಲ್ಪದ, ಕಾವೇರಿ ತುಂಗೆಯ ಭದ್ರೆಯ ತಲ್ಪದ, ಶಾಂತಿಯ ಸಮತೆಯ ಮಮತೆಯ ನಾಡು, ದೇವರು ರಚಿಸಿದ ಸುಂದರ ಹಾಡು. ಬೇಲೂರು ಬೆಳ್ಗೊಳ ಹಂಪೆಯ ಶಿಲ್ಪದ, ಕಾವೇರಿ ತುಂಗೆಯ ಭದ್ರೆಯ ತಲ್ಪದ, ಶಾಂತಿಯ ಸಮತೆಯ ಮಮತೆಯ ನಾಡು, ದೇವರು ರಚಿಸಿದ ಸುಂದರ ನಾಡು. ನೋಡಿದು ನಮ್ಮಯ ಕನ್ನಡ ನಾಡು, ಅಂದದ ಚಂದದ ಗಂಧದ ಗೂಡು, ಒಲವು ಬಲವು ಉಕ್ಕುವ ನಾಡು, ಗೆಲುವು ನಲಿವು ಚಿಮ್ಮುವ ನಾಡು. ಪದ್ಯ ಭಾಗ 2, ಪದ್ಯ 1, ಸಾವಿರ ಕಂಬಗಳಾಗೋಣ. ಭಾರತ ಮಾತೆಯ ಮಂದಿರಕ್ಕೆ ಸಾವಿರ ಕಂಬಗಳಾಗೋಣ. ಮೊದಲಿಗೆ ಪದ್ಯ ಓದೋದನ್ನು ನೋಡಿ. ಭರತ ಭೂಮಿಯ ರಕ್ಷಣೆಗೆ ಕೋಟಿ ಸೈನಿಕರಾಗೋಣ. ಭಾರತ ಮಾತೆಯ ಮಂದಿರಕ್ಕೆ ಸಾವಿರ ಕಂಬಗಳಾಗೋಣ. ಭರತ ಭೂಮಿಯ ರಕ್ಷಣೆಗೆ ಕೋಟಿ ಸೈನಿಕರಾಗೋಣ. ವಿಶ್ವ ಜೀವನವೇ ನಮ್ಮ ಜೀವನವು, ವಿಶಾಲ ಹೃದಯಗಳಾಗೋಣ. ವಿಶ್ವ ಜೀವನವೇ ನಮ್ಮ ಜೀವನವು, ವಿಶಾಲ ಹೃದಯಗಳಾಗೋಣ. ಎಲ್ಲ ದೇಶಕ್ಕೂ ಎಲ್ಲ ಕಾಲಕ್ಕೂ ಸಾಧನೆ ಸಫಲತೆ ಹಂಚೋಣ. ಎಲ್ಲ ದೇಶಕ್ಕೂ ಎಲ್ಲ ಕಾಲಕ್ಕೂ ಸಾಧನೆ ಸಫಲತೆ ಹಂಚೋಣ. ಸ್ವಾಭಿಮಾನದ ಸಾರ್ಥಕ ಬದುಕಿನ ಮಾನವತೆಯನ್ನು ಮೆರೆಯೋಣ. ಸ್ವಾಭಿಮಾನದ ಸಾರ್ಥಕ ಬದುಕಿನ ಮಾನವತೆಯನ್ನು ಮೆರೆಯೋಣ.
ಒಂದೇ ಮನದ ಒಂದೇ ಧ್ವನಿಯ ರಾಷ್ಟ್ರವ ಕಟ್ಟುತ್ತ ನಲಿಯೋಣ. ಒಂದೇ ಮನದ ಒಂದೇ ಧ್ವನಿಯ ರಾಷ್ಟ್ರವ ಕಟ್ಟುತ್ತ ನಲಿಯೋಣ. ಬಗೆ ಬಗೆ ಬಣ್ಣದ ಹೂದಳದಂತೆ ವೈವಿಧ್ಯವನ್ನು ಬೆಳೆಸೋಣ. ಬಗೆ ಬಗೆ ಬಣ್ಣದ ಹೂದಳದಂತೆ ವೈವಿಧ್ಯವನ್ನು ಬೆಳೆಸೋಣ. ಸಮತೆಯ ದೀಪ ಬೆಳಗೋಣ, ಪ್ರೀತಿ ಮಮತೆಗಳ ಬಿತ್ತೋಣ. ಸಮತೆಯ ದೀಪ ಬೆಳಗೋಣ, ಪ್ರೀತಿ ಮಮತೆಗಳ ಬಿತ್ತೋಣ. ದ್ವೇಷ ಅಸೂಯೆ ತೊರೆಯೋಣ, ಬಲಿಷ್ಠ ಭಾರತ ಕಟ್ಟೋಣ. ದ್ವೇಷ ಅಸೂಯೆ ತೊರೆಯೋಣ, ಬಲಿಷ್ಠ ಭಾರತ ಕಟ್ಟೋಣ. ಪದ್ಯ ರಚನೆ ಮಾಡಿರುವಂತಹದ್ದು ಆನೇಕಲ್ ಕೃಷ್ಣಮೂರ್ತಿ ಕಾಟಿ. ಪದ್ಯ ಹಾಡೋದನ್ನು ನೋಡಿ. ಭಾರತ ಮಾತೆಯ ಮಂದಿರಕ್ಕೆ ಸಾವಿರ ಕಂಬಗಳಾಗೋಣ, ಭರತ ಭೂಮಿಯ ರಕ್ಷಣೆಗೆ ಕೋಟಿ ಸೈನಿಕರಾಗೋಣ. ಭಾರತ ಮಾತೆಯ ಮಂದಿರಕ್ಕೆ ಸಾವಿರ ಕಂಬಗಳಾಗೋಣ, ಭರತ ಭೂಮಿಯ ರಕ್ಷಣೆಗೆ ಕೋಟಿ ಸೈನಿಕರಾಗೋಣ. ವಿಶ್ವಜೀವನವೇ ನಮ್ಮ ಜೀವನವು, ವಿಶಾಲ ಹೃದಯಗಳಾಗೋಣ. ಎಲ್ಲ ದೇಶಕ್ಕೂ ಎಲ್ಲ ಕಾಲಕ್ಕೂ ಸಾಧನೆ ಸಫಲತೆ ಹಂಚೋಣ. ಸ್ವಾಭಿಮಾನದ ಸಾರ್ಥಕ ಬದುಕಿನ ಮಾನವತೆಯನ್ನು ಮೆರೆಯೋಣ. ಒಂದೇ ಮನದ ಒಂದೇ ಧ್ವನಿಯ ರಾಷ್ಟ್ರವ ಕಟ್ಟುತ್ತ ನಲಿಯೋಣ. ಬಗೆ ಬಗೆ ಬಣ್ಣದ ಹೂದಳದಂತೆ ವೈವಿಧ್ಯವನ್ನು ಬೆಳೆಸೋಣ. ಸಮತೆಯ ಹಾದಿ ಬೆಳಗೋಣ, ಪ್ರೀತಿ ಮಮತೆಗಳ ಬಿತ್ತೋಣ. ದ್ವೇಷ ಅಸೂಯೆ ತೊರೆಯೋಣ, ಬಲಿಷ್ಠ ಭಾರತ ಕಟ್ಟೋಣ. ಸಮತೆಯ ದೀಪ ಬೆಳಗೋಣ, ಪ್ರೀತಿ ಮಮತೆಗಳ ಬಿತ್ತೋಣ. ದ್ವೇಷ ಅಸೂಯೆ ತೊರೆಯೋಣ, ಬಲಿಷ್ಠ ಭಾರತ ಕಟ್ಟೋಣ. ಭಾರತ ಮಾತೆಯ ಮಂದಿರಕ್ಕೆ ಸಾವಿರ ಕಂಬಗಳಾಗೋಣ, ಭರತ ಭೂಮಿಯ ರಕ್ಷಣೆಗೆ ಕೋಟಿ ಸೈನಿಕರಾಗೋಣ. ಹೀಗೂ ಹಾಡಬಹುದು, ಸಾವಿರ ಕಂಬಗಳಾಗೋಣ. ಭಾರತ ಮಾತೆಯ ಮಂದಿರಕ್ಕೆ ಸಾವಿರ ಕಂಬಗಳಾಗೋಣ. ಭಾರತ ಮಾತೆಯ ಮಂದಿರಕ್ಕೆ ಸಾವಿರ ಕಂಬಗಳಾಗೋಣ. ಭರತ ಭೂಮಿಯ ರಕ್ಷಣೆಗೆ ಕೋಟಿ ಸೈನಿಕರಾಗೋಣ. ಭರತ ಭೂಮಿಯ ರಕ್ಷಣೆಗೆ ಕೋಟಿ ಸೈನಿಕರಾಗೋಣ.
ವಿಶ್ವ ಜೀವನವೇ ನಮ್ಮ ಜೀವನವು, ವಿಶಾಲ ಹೃದಯಿಗಳಾಗೋಣ. ವಿಶ್ವ ಜೀವನವೇ ನಮ್ಮ ಜೀವನವು, ವಿಶಾಲ ಹೃದಯಿಗಳಾಗೋಣ. ಭಾರತ ಮಾತೆಯ ಮಂದಿರಕ್ಕೆ ಸಾವಿರ ಕಂಬಗಳಾಗೋಣ. ಭರತ ಭೂಮಿಯ ರಕ್ಷಣೆಗೆ ಕೋಟಿ ಸೈನಿಕರಾಗೋಣ. ಎಲ್ಲ ದೇಶಕ್ಕೂ ಎಲ್ಲ ಕಾಲಕ್ಕೂ ಸಾಧನೆ ಸಫಲತೆ ಹಂಚೋಣ. ಎಲ್ಲ ದೇಶಕ್ಕೂ ಎಲ್ಲ ಕಾಲಕ್ಕೂ ಸಾಧನೆ ಸಫಲತೆ ಹಂಚೋಣ. ಸ್ವಾಭಿಮಾನದ ಸಾರ್ಥಕ ಬದುಕಿನ ಮಾನವತೆಯನ್ನು ಮೆರೆಯೋಣ. ಸ್ವಾಭಿಮಾನದ ಸಾರ್ಥಕ ಬದುಕಿನ ಮಾನವತೆಯನ್ನು ಮೆರೆಯೋಣ. ಒಂದೇ ಮನದ ಒಂದೇ ಧ್ವನಿಯ ರಾಷ್ಟ್ರವ ಕಟ್ಟುತ್ತ ನಲಿಯೋಣ. ಒಂದೇ ಮನದ ಒಂದೇ ಧ್ವನಿಯ ರಾಷ್ಟ್ರವ ಕಟ್ಟುತ್ತ ನಲಿಯೋಣ. ಬಗೆ ಬಗೆ ಬಣ್ಣದ ಹೂದಳದಂತೆ ವೈವಿಧ್ಯವನ್ನು ಬೆಳೆಸೋಣ. ಬಗೆ ಬಗೆ ಬಣ್ಣದ ಹೂದಳದಂತೆ ವೈವಿಧ್ಯವನ್ನು ಬೆಳೆಸೋಣ. ಭಾರತ ಮಾತೆಯ ಮಂದಿರಕ್ಕೆ ಸಾವಿರ ಕಂಬಗಳಾಗೋಣ. ಭರತ ಭೂಮಿಯ ರಕ್ಷಣೆಗೆ ಕೋಟಿ ಸೈನಿಕರಾಗೋಣ. ಸಮತೆಯ ದೀಪ ಬೆಳಗೋಣ, ಪ್ರೀತಿ ಮಮತೆಗಳ ಬಿತ್ತೋಣ. ಸಮತೆಯ ದೀಪ ಬೆಳಗೋಣ, ಪ್ರೀತಿ ಮಮತೆಗಳ ಬಿತ್ತೋಣ. ದ್ವೇಷ ಅಸೂಯೆ ತೊರೆಯೋಣ, ಬಲಿಷ್ಠ ಭಾರತ ಕಟ್ಟೋಣ. ದ್ವೇಷ ಅಸೂಯೆ ತೊರೆಯೋಣ, ಬಲಿಷ್ಠ ಭಾರತ ಕಟ್ಟೋಣ. ಭಾರತ ಮಾತೆಯ ಮಂದಿರಕ್ಕೆ ಸಾವಿರ ಕಂಬಗಳಾಗೋಣ. ಭರತ ಭೂಮಿಯ ರಕ್ಷಣೆಗೆ ಕೋಟಿ ಸೈನಿಕರಾಗೋಣ. ಪದ್ಯವನ್ನು ರಚನೆ ಮಾಡಿರುವಂತಹ ಕವಿ ಆನೇಕಲ್ಲು ಕೃಷ್ಣಮೂರ್ತಿ. ಪದ್ಯ 4, ಹಲ್ಲು ತಪಾಸಣೆ. ಪದ್ಯವನ್ನು ರಚನೆ ಮಾಡಿರುವಂತಹ ಕವಿ ಎಚ್.ಕೆ. ಆವಟಿ. ಯಾರು? ಎಚ್.ಕೆ. ಆವಟಿ. ಈಗ ಪದ್ಯ ಓದೋದು ಹೇಗೆ ಅಂತ ನೋಡೋಣವಾ? ವೈದ್ಯರು ಬಂದರು ಶಾಲೆಯ ಒಳಗೆ.
ವೈದ್ಯರು ಬಂದರು ಶಾಲೆಯ ಒಳಗೆ ಮಕ್ಕಳ ಹಲ್ಲು ತಪಾಸಣೆಗೆ. ಹಲ್ಲನ್ನು ನೋಡದೆ ಮಕ್ಕಳ ಜೇಬಲಿ ಏನುಂಟೆಂದು ಹುಡುಕಿದರು. ಹಲ್ಲನ್ನು ನೋಡದೆ ಮಕ್ಕಳ ಜೇಬಲಿ ಏನುಂಟೆಂದು ಹುಡುಕಿದರು. ಒಬ್ಬನ ಜೇಬಲಿ ಚಾಕ್ಲೇಟ್ ಸಿಕ್ಕರೆ ಪುಟಾಣಿ ಮಿಠಾಯಿ ಮತ್ತೊಬ್ಬನಲಿ. ಒಬ್ಬನ ಜೇಬಲಿ ಚಾಕ್ಲೇಟ್ ಸಿಕ್ಕರೆ ಪುಟಾಣಿ ಮಿಠಾಯಿ ಮತ್ತೊಬ್ಬನಲಿ. ಬೆಂಡು ಬತಾಸು ಒಬ್ಬನದಾದರೆ ಕಡಲೆ ಶೇಂಗ ಇನ್ನೊಬ್ಬನದು. ಬೆಂಡು ಬತಾಸು ಒಬ್ಬನದಾದರೆ ಕಡಲೆ ಶೇಂಗ ಇನ್ನೊಬ್ಬನದು. ತಿನಿಸನು ತಿಂದ ಎಲ್ಲರ ಹಲ್ಲನು ವೈದ್ಯರು ತೆರೆದು ನೋಡಿದರು. ತಿನಿಸನು ತಿಂದ ಎಲ್ಲರ ಹಲ್ಲನು ವೈದ್ಯರು ತೆರೆದು ನೋಡಿದರು. ಹಲ್ಲಿಗೆ ಹುಳುಕು, ಒಸಡಿಗೆ ರಕ್ತ, ವಾಸನೆ ಇದ್ದವು ಅವುಗಳಲ್ಲಿ. ಹಲ್ಲಿಗೆ ಹುಳುಕು, ಒಸಡಿಗೆ ರಕ್ತ, ವಾಸನೆ ಇದ್ದವು ಅವುಗಳಲ್ಲಿ. ಹುಳುಕೇ ಇಲ್ಲದ ವೈದ್ಯರ ಹಲ್ಗಳು ಹೊಳೆಯುತ್ತಲಿದ್ದವು ಲಕಲಕನೆ. ಹುಳುಕೇ ಇಲ್ಲದ ವೈದ್ಯರ ಹಲ್ಗಳು ಹೊಳೆಯುತ್ತಲಿದ್ದವು ಲಕಲಕನೆ. ಈಗ ಪದ್ಯ ಹಾಡೋದು ಹೇಗೆ ಅಂತ ನೋಡೋಣ. ವೈದ್ಯರು ಬಂದರು ಶಾಲೆಯ ಒಳಗೆ ಮಕ್ಕಳ ಹಲ್ಲು ತಪಾಸಣೆಗೆ. ವೈದ್ಯರು ಬಂದರು ಶಾಲೆಯ ಒಳಗೆ ಮಕ್ಕಳ ಹಲ್ಲು ತಪಾಸಣೆಗೆ. ಹಲ್ಲನು ನೋಡದೆ ಮಕ್ಕಳ ಜೇಬಲಿ ಏನುಂಟೆಂದು ಹುಡುಕಿದರು. ಹಲ್ಲನು ನೋಡದೆ ಮಕ್ಕಳ ಜೇಬಲಿ ಏನುಂಟೆಂದು ಹುಡುಕಿದರು. ಒಬ್ಬನ ಜೇಬಲಿ ಚಾಕ್ಲೇಟ್ ಸಿಕ್ಕರೆ ಪುಟಾಣಿ ಮಿಠಾಯಿ ಮತ್ತೊಬ್ಬನಲಿ. ಒಬ್ಬನ ಜೇಬಲಿ ಚಾಕ್ಲೇಟ್ ಸಿಕ್ಕರೆ ಪುಟಾಣಿ ಮಿಠಾಯಿ ಮತ್ತೊಬ್ಬನಲಿ. ಬೆಂಡು ಬತಾಸು ಒಬ್ಬನದಾದರೆ ಕಡಲೆ ಶೇಂಗಾ ಇನ್ನೊಬ್ಬನದು. ಬೆಂಡು ಬತಾಸು ಒಬ್ಬನದಾದರೆ ಕಡಲೆ ಶೇಂಗಾ ಇನ್ನೊಬ್ಬನದು. ತಿನಿಸನು ತಿಂದ ಎಲ್ಲರ ಹಲ್ಲನು ವೈದ್ಯರು ತೆರೆದು ನೋಡಿದರು. ತಿನಿಸನು ತಿಂದ ಎಲ್ಲರ ಹಲ್ಲನು ವೈದ್ಯರು ತೆರೆದು ನೋಡಿದರು. ಹಲ್ಲಿಗೆ ಹುಳುಕು, ವಸಡಿಗೆ ರಕ್ತ, ವಾಸನೆ ಇದ್ದವು ಅವುಗಳಲ್ಲಿ. ಹಲ್ಲಿಗೆ ಹುಳುಕು, ವಸಡಿಗೆ ರಕ್ತ, ವಾಸನೆ ಇದ್ದವು ಅವುಗಳಲ್ಲಿ.
ಹುಳುಕೇ ಇಲ್ಲದ ವೈದ್ಯರ ಹಲ್ಗಳು ಹೊಳೆಯುತ್ತಲಿದ್ದವು ಲಕಲಕನೆ. ಹುಳುಕೇ ಇಲ್ಲದ ವೈದ್ಯರ ಹಲ್ಗಳು ಹೊಳೆಯುತ್ತಲಿದ್ದವು ಲಕಲಕನೆ. ವೈದ್ಯರು ಬಂದರು ಶಾಲೆಯ ಒಳಗೆ ಮಕ್ಕಳ ಹಲ್ಲು ತಪಾಸಣೆಗೆ. ಹಲ್ಲನ್ನು ನೋಡದೆ ಮಕ್ಕಳ ಜೇಬಲಿ ಏನುಂಟೆಂದು ಹುಡುಕಿದರು. ಹಲ್ಲನ್ನು ನೋಡದೆ ಮಕ್ಕಳ ಜೇಬಲಿ ಏನುಂಟೆಂದು ಹುಡುಕಿದರು. ಮುದ್ದು ನನ್ನ ಬಳಗ ಪದ್ಯ 8, ಹಣ್ಣು ಕಾಯಿ ಮದುವೆ. ನೋಡಿ, ಪದ್ಯ 8, ಹಣ್ಣು ಕಾಯಿ ಮದುವೆ. ಮೊದಲಿಗೆ ಪದ್ಯವನ್ನು ಓದೋದು ಹೇಗೆ ಅಂತ ನೋಡೋಣ, ಆ ನಂತರ ಪದ್ಯ ಹಾಡೋದನ್ನು ನೋಡೋಣ. ಪದ್ಯ ರಚನೆ ಮಾಡಿರುವಂತಹ ಕವಿ ಯಾರು ಗೊತ್ತಾ? YS Krishnamurthy. YS Krishnamurthy ಅವರು ಬರೆದಿರುವಂತಹ ಪದ್ಯ ಹಣ್ಣು ಕಾಯಿ ಮದುವೆ. ಈಗ ಪದ್ಯ ಓದೋದು ಹೇಗೆ ಅಂತ ನೋಡೋಣ. ಹಾಗಲಕಾಯಿಗೂ ಮಾವಿನ ಹಣ್ಣಿಗೂ ಮದುವೆ ನಡೆದಿತ್ತು. ಛತ್ರದ ತುಂಬ ತರಕಾರಿ ಹಣ್ಣಿನ ಗುಂಪೆ ತುಂಬಿತ್ತು. ಬಾಳೆಗೊನೆ ಬಾಗಿ ನಮಿಸಿ ಸ್ವಾಗತ ಅಂತಿತ್ತು. ಡೊಳ್ಳು ಹೊಟ್ಟೆ ಕುಂಬಳಕಾಯಿ ಡೋಲು ಬಾರಿಸಿತ್ತು. ಸೋರೆಕಾಯಿ ಸೊಗಸಾಗಿ ವಾಲಗ ಊದ್ತಿತ್ತು. ತೆಂಗಿನಕಾಯಿ ಹೋಳುಗಳೆರಡು ತಾಳ ಹಾಕ್ತಿತ್ತು. ಪಿಳ್ಳೆ ಜುಟ್ಟಿನ ಬದನೆಕಾಯಿ ಮಂತ್ರ ಹೇಳ್ತಿತ್ತು. ಕೆಂಪು ಮೋತಿ ಮೆಣಸಿನಕಾಯಿ ಹೋಮ ಮಾಡ್ತಿತ್ತು. ಗಂಡು ಹೆಣ್ಣು ಹೊಗೆ ತಾಳದೆ ಕಣ್ಣೀರು ಹಾಕ್ತಿತ್ತು. ಹೀರೆಕಾಯಿ ಅದನ್ನು ನೋಡಿ ನಕ್ಕು ನಲಿತಿತ್ತು. ಬಾಳೆಕಾಯಿ ಬಾಗಿ ಬಾಗಿ ಎಲೆ ಹಾಕ್ತಿತ್ತು. ಹುರುಳಿಕಾಯಿ ಊಟಕ್ಕೇಳಿ ಅಂತ ಕೂಗ್ತಿತ್ತು. ಸೌತೆಕಾಯಿ ಲೋಟಕ್ಕೆಲ್ಲ ನೀರು ಹಾಕ್ತಿತ್ತು. ಆಲೂಗೆಡ್ಡೆ ಎಲೆ ತುಂಬ ಊಟ ಬಡಿಸ್ತಿತ್ತು. ಪಡವಲಕಾಯಿ ಬಳುಕಿ ಬಳುಕಿ ವೀಳ್ಯ ಕೊಡ್ತಿತ್ತು. ತೊಂಡೆಕಾಯಿ ತಾಂಬೂಲ ಕೊಟ್ಟು ಟಾಟಾ ಹೇಳ್ತಿತ್ತು. ಅಂತೂ ಇಂತೂ ಸಿಹಿಗೂ ಕಹಿಗೂ ಮದುವೆ ಆಗಿತ್ತು. ಮಾವಿನ ಹಣ್ಣು ಹಾಗಲಕಾಯಿ ಜೋಡಿಯಾಗಿತ್ತು. ಈಗ ಪದ್ಯ ಹಾಡೋದು ಹೇಗೆ ಅಂತ ನೋಡೋಣ. ಮೊದಲನೇದು, ಹಾಗಲಕಾಯಿಗೂ ಮಾವಿನ ಹಣ್ಣಿಗೂ ಮದುವೆ ನಡೆದಿತ್ತು. ಛತ್ರದ ತುಂಬ ತರಕಾರಿ ಹಣ್ಣಿನ ಗುಂಪೆ ತುಂಬಿತ್ತು. ಹಾಗಲಕಾಯಿಗೂ ಮಾವಿನ ಹಣ್ಣಿಗೂ ಮದುವೆ ನಡೆದಿತ್ತು. ಛತ್ರದ ತುಂಬ ತರಕಾರಿ ಹಣ್ಣಿನ ಗುಂಪೆ ತುಂಬಿತ್ತು.
ಬಾಳೆಗೊನೆ ಬಾಗಿ ನಮಿಸಿ ಸ್ವಾಗತ ಅಂತಿತ್ತು. ಡೊಳ್ಳು ಹೊಟ್ಟೆ ಕುಂಬಳಕಾಯಿ ಡೋಲು ಬಾರಿಸಿತ್ತು. ಬಾಳೆಗೊನೆ ಬಾಗಿ ನಮಿಸಿ ಸ್ವಾಗತ ಅಂತಿತ್ತು. ಡೊಳ್ಳು ಹೊಟ್ಟೆ ಕುಂಬಳಕಾಯಿ ಡೋಲು ಬಾರಿಸಿತ್ತು. ಸೋರೆಕಾಯಿ ಸೊಗಸಾಗಿ ವಾಲಗ ಊದ್ತಿತ್ತು. ತೆಂಗಿನಕಾಯಿ ಹೋಳುಗಳೆರಡು ತಾಳ ಹಾಕ್ತಿತ್ತು. ಸೋರೆಕಾಯಿ ಸೊಗಸಾಗಿ ವಾಲ್ಗ ಊದ್ತಿತ್ತು. ತೆಂಗಿನಕಾಯಿ ಹೋಳುಗಳೆರಡು ತಾಳ ಹಾಕ್ತಿತ್ತು. ಪಿಳ್ಳೆ ಜುಟ್ಟಿನ ಬದನೆಕಾಯಿ ಮಂತ್ರ ಹೇಳ್ತಿತ್ತು. ಕೆಂಪು ಮೂತಿ ಮೆಣಸಿನಕಾಯಿ ಹೋಮ ಮಾಡ್ತಿತ್ತು. ಪಿಳ್ಳೆ ಜುಟ್ಟಿನ ಬದನೆಕಾಯಿ ಮಂತ್ರ ಹೇಳ್ತಿತ್ತು. ಕೆಂಪು ಮೂತಿ ಮೆಣಸಿನಕಾಯಿ ಹೋಮ ಮಾಡ್ತಿತ್ತು. ಗಂಡು ಹೆಣ್ಣು ಹೊಗೆ ತಾಳ್ದೆ ಕಣ್ಣೀರಾಗ್ತಿತ್ತು. ಹೀರೆಕಾಯಿ ಅದನ್ನು ನೋಡಿ ನಕ್ಕು ನಲಿತಿತ್ತು. ಗಂಡು ಹೆಣ್ಣು ಹೊಗೆ ತಾಳ್ದೆ ಕಣ್ಣೀರಾಗ್ತಿತ್ತು. ಹೀರೆಕಾಯಿ ಅದನ್ನು ನೋಡಿ ನಕ್ಕು ನಲಿತಿತ್ತು. ಬಾಳೆಕಾಯಿ ಬಾಗಿ ಬಾಗಿ ಎಲೆ ಹಾಕ್ತಿತ್ತು. ಹುರುಳಿಕಾಯಿ ಊಟಕ್ಕೇಳಿ ಅಂತ ಕೂಗ್ತಿತ್ತು. ಬಾಳೆಕಾಯಿ ಬಾಗಿ ಬಾಗಿ ಎಲೆ ಹಾಕ್ತಿತ್ತು. ಹುರುಳಿಕಾಯಿ ಊಟಕ್ಕೇಳಿ ಅಂತ ಕೂಗ್ತಿತ್ತು. ಸೌತೆಕಾಯಿ ಲೋಟಕ್ಕೆಲ್ಲ ನೀರು ಹಾಕ್ತಿತ್ತು. ಆಲೂಗಡ್ಡೆ ಎಲೆ ತುಂಬ ಊಟ ಬಡಿಸ್ತಿತ್ತು. ಸೌತೆಕಾಯಿ ಲೋಟಕ್ಕೆಲ್ಲ ನೀರು ಹಾಕ್ತಿತ್ತು. ಆಲೂಗಡ್ಡೆ ಎಲೆ ತುಂಬ ಊಟ ಬಡಿಸ್ತಿತ್ತು. ಪಡವಲಕಾಯಿ ಬಳುಕಿ ಬಳುಕಿ ವೀಳ್ಯ ಕೊಡ್ತಿತ್ತು. ತೊಂಡೆಕಾಯಿ ತಾಂಬೂಲ ಕೊಟ್ಟು ಟಾಟಾ ಹೇಳ್ತಿತ್ತು. ಪಡವಲಕಾಯಿ ಬಳುಕಿ ಬಳುಕಿ ವೀಳ್ಯ ಕೊಡ್ತಿತ್ತು. ತೊಂಡೆಕಾಯಿ ತಾಂಬೂಲ ಕೊಟ್ಟು ಟಾಟಾ ಹೇಳ್ತಿತ್ತು. ಅಂತೂ ಇಂತೂ ಸಿಹಿಗೂ ಕಹಿಗೂ ಮದುವೆ ಆಗಿತ್ತು. ಮಾವಿನ ಹಣ್ಣು ಹಾಗಲಕಾಯಿ ಜೋಡಿಯಾಗಿತ್ತು. ಅಂತೂ ಇಂತೂ ಸಿಹಿಗೂ ಕಹಿಗೂ ಮದುವೆ ಆಗಿತ್ತು. ಮಾವಿನ ಹಣ್ಣು ಹಾಗಲಕಾಯಿ ಜೋಡಿಯಾಗಿತ್ತು. ಹಾಗಲಕಾಯಿಗೂ ಮಾವಿನ ಹಣ್ಣಿಗೂ ಮದುವೆ ನಡೆದಿತ್ತು. ಛತ್ರದ ತುಂಬ ತರಕಾರಿ ಹಣ್ಣಿನ ಗುಂಪೆ ತುಂಬಿತ್ತು. ಛತ್ರದ ತುಂಬ ತರಕಾರಿ ಹಣ್ಣಿನ ಗುಂಪೆ ತುಂಬಿತ್ತು. ನೋಡಿದ್ರಲ್ಲ ಮಕ್ಕಳೇ, 4ನೇ ತರಗತಿ Tili Kannada ಪಠ್ಯಪುಸ್ತಕದಲ್ಲಿರ್ತಕ್ಕಂತಹ ಎಲ್ಲ ಪದ್ಯಗಳನ್ನು ಓದುವುದು ಜೊತೆಗೆ ಹಾಡುವುದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.